ನಮಸ್ಕಾರ ಸ್ನೇಹಿತರೆ, Antarmukhi Kannada ವಾಹಿನಿಗೆ ಸ್ವಾಗತ. ಸ್ನೇಹಿತರೆ, pitru paksha ಅಂದರೆ ಹಿಂದೂ ಧರ್ಮದಲ್ಲಿ ವಿಶೇಷವಾಗಿ ತರ್ಪಣವನ್ನು ಅರ್ಪಿಸುವ ಮೂಲಕ ತಮ್ಮ ಪಿತೃಗಳಿಗೆ, ಅಂದರೆ ತಮ್ಮ ಪೂರ್ವಜರಿಗೆ ಗೌರವವನ್ನು ಸಲ್ಲಿಕೆ ಮಾಡುವಂತಹ ಒಂದು ಹದಿನಾರು ದಿನಗಳ ಕಾಲಘಟ್ಟ. ಪಿತೃ ಅಂದರೆ ನಮ್ಮ ಪೂರ್ವಜರು. ಈ ಸಮಯದಲ್ಲಿ ಪಿತೃಗಳು ತಮ್ಮ ಕುಟುಂಬವನ್ನು ಭೇಟಿಯಾಗಲು ಯಾವುದೋ ಒಂದು ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾರೆ ಎನ್ನುವಂತಹ ನಂಬಿಕೆ ಇದೆ. ಮತ್ತು ಪೂರ್ವಜರು ಭೂಮಿಗೆ ಬಂದು ತಮ್ಮ ವಂಶಸ್ಥರನ್ನು ಆಶೀರ್ವದಿಸುತ್ತಾರೆ ಎಂದು ಕೂಡ ನಂಬಲಾಗಿದೆ. ಈ ವರ್ಷದಲ್ಲಿ pitru paksha ಸೆಪ್ಟೆಂಬರ್ ಹದಿನೇಳರಂದು ಆರಂಭವಾಗಿ ಅಕ್ಟೋಬರ್ ಎರಡನೆಯ ತಾರೀಕಿನ mahalaya amavasya ಯ ದಿನ ಮುಕ್ತಾಯವಾಗುತ್ತದೆ. ಜನರು ತಮ್ಮ ಪೂರ್ವಜರನ್ನು ಅಪಾರ ಭಕ್ತಿಯಿಂದ ಪೂಜಿಸುವ ಪಿತೃಪಕ್ಷವನ್ನು ಅತ್ಯಂತ ಪವಿತ್ರ ಮತ್ತು ಧಾರ್ಮಿಕವಾದಂತಹ ಕಾಲ ಎಂದು ಪರಿಗಣಿಸಲಾಗುತ್ತದೆ. ಜನರು ತಮ್ಮ ಪ್ರೀತಿಯ ಮರಣ ಹೊಂದಿದ ಪಿತೃಗಳಿಗೆ ಪೂಜಿಸಿ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾರೆ. ಪಿತೃಪಕ್ಷವು ಹಿಂದೂ ಧರ್ಮದಲ್ಲಿ ದೊಡ್ಡ ಧಾರ್ಮಿಕ ಮತ್ತು ಆಧ್ಯಾತ್ಮಿಕವಾದಂತಹ ಮಹತ್ವವನ್ನು ಹೊಂದಿದೆ. ಪಿತೃಪಕ್ಷದಲ್ಲಿ ಪೂರ್ವಜರಿಗೆ ದಾನ, ತರ್ಪಣ ಮತ್ತು shradh ಆಚರಣೆಗಳನ್ನು ಮಾಡುವುದು ವಿಶೇಷವಾಗಿದೆ. ಈ ಅವಧಿಯಲ್ಲಿ ಶ್ರಾದ್ದವನ್ನು ಮಾಡುವುದರಿಂದ ಪೂರ್ವಜರು ಸಂತುಷ್ಟರಾಗಿ ಅನುಗ್ರಹಿಸುತ್ತಾರೆ ಎನ್ನುವಂತಹ ನಂಬಿಕೆ ನಮ್ಮ ಹಿಂದೂ ಧರ್ಮದಲ್ಲಿದೆ. ಈ ದಿನ ಕುಟುಂಬದ ಸದಸ್ಯರು ತಮ್ಮ ಮನೆಗೆ ಪುರುಷ ಮತ್ತು ಸ್ತ್ರೀ ಬ್ರಾಹ್ಮಣರನ್ನು ಆಹ್ವಾನಿಸುತ್ತಾರೆ. ಅವರಿಗೆ ಸಾತ್ವಿಕವಾದಂತಹ ಆಹಾರ ಮತ್ತು ಬಟ್ಟೆಗಳನ್ನು ನೀಡುತ್ತಾರೆ. ಆದರೆ ಜನರು ಈ ಸಂಪೂರ್ಣ ಅವಧಿಯಲ್ಲಿ ಶುದ್ಧತೆಯನ್ನು ಕಾಪಾಡಿಕೊಳ್ಳಬೇಕು ಎನ್ನುವಂತಹ ನಿಯಮವಿದೆ. ಇಂತಹ ಚಟುವಟಿಕೆಗಳನ್ನು ಪರಿಶುದ್ಧವಾದ ಮನಸ್ಸಿನಿಂದ, ಒಳ್ಳೆಯ ಉದ್ದೇಶಗಳೊಂದಿಗೆ, ಅತ್ಯಂತ ಶ್ರದ್ಧೆ, ಭಕ್ತಿ ಮತ್ತು ನಿಷ್ಠೆಯಿಂದ ಆಚರಿಸುವುದು ಮುಖ್ಯ ಎಂದು ನಂಬಲಾಗಿದೆ. ಹಿಂದೂ ಧರ್ಮದ ನಂಬಿಕೆಗಳ ಪ್ರಕಾರ ಪಿತೃಪಕ್ಷದ ಸಮಯದಲ್ಲಿ ನಮ್ಮ ಪೂರ್ವಜರಿಗೆ ಸಂಬಂಧಿಸಿದ ಕೆಲಸವನ್ನು ಮಾಡುವುದು ಜೀವನದಲ್ಲಿ ಸಂತೋಷವನ್ನು ತರುತ್ತದೆ. ಪೂರ್ವಜರ ಆಶೀರ್ವಾದವು ಜೀವನದಲ್ಲಿ ಸಮೃದ್ಧಿಯನ್ನು ತರುತ್ತದೆ. ಪಿತೃಪಕ್ಷದಲ್ಲಿ ಮರಣ ಹೊಂದಿದ ಕುಟುಂಬಸ್ಥರಿಗೆ ಶ್ರಾದ್ದವನ್ನು ಮಾಡುವುದರಿಂದ ಪಿತೃದೋಷದಿಂದ ಪರಿಹಾರ ಪಡೆಯಬಹುದು ಎಂದು ಹೇಳಲಾಗುತ್ತದೆ. ಪಿತೃಪಕ್ಷದ ಹದಿನೈದು ದಿನಗಳ ಅವಧಿಯಲ್ಲಿ ತರ್ಪಣ ಮತ್ತು shradh ಆಚರಣೆಗಳನ್ನು ಮಾಡುವುದರಿಂದ ಪೂರ್ವಜರು ಸಂತುಷ್ಟರಾಗುತ್ತಾರೆ ಮತ್ತು ಅವರ ವಂಶಸ್ಥರಿಗೆ ಅನುಗ್ರಹವನ್ನು ನೀಡುತ್ತಾರೆ ಎಂಬ ನಂಬಿಕೆ ಹಿಂದೂ ಧರ್ಮದಲ್ಲಿದೆ. ಕೆಲವು ಪಿತೃದೋಷದಿಂದ ಬಳಲುತ್ತಿರುವ ಜನರು ಪಿತೃದೋಷ ಪೂಜೆಯನ್ನು ಮಾಡುವ ಮೂಲಕ ಅಂತಹ ದೋಷಗಳಿಂದ ಮುಕ್ತರಾಗಲು ಈ ಅವಧಿಯು ಪರಿಪೂರ್ಣವಾಗಿದೆ. ಈ ಸಮಯದಲ್ಲಿ ಜನರು ತಮ್ಮ ಮರಣ ಹೊಂದಿದ ಹಿರಿಯರ ಸದ್ಗತಿಗಾಗಿ ಪ್ರಾರ್ಥನೆಗಳನ್ನು ಸಲ್ಲಿಸುತ್ತಾರೆ ಹಾಗೂ ಅವರನ್ನು ಪೂಜಿಸುತ್ತಾರೆ. ಒಂದು ವರ್ಷದಲ್ಲಿ ಶ್ರಾದ್ದವನ್ನು ಯಾವಾಗ ಮಾಡಬಹುದು ಎಂದು ನೋಡೋದೇ ಆದರೆ, ಒಂದು ವರ್ಷದಲ್ಲಿ ಹನ್ನೆರಡು ಅಮಾವಾಸ್ಯೆಗಳು, ಹನ್ನೆರಡು ಸಂಕ್ರಾಂತಿಗಳು ಮತ್ತು ಹದಿನಾರು ದಿನಗಳು ಪಿತೃಪಕ್ಷ ಸೇರಿದಂತೆ ತೊಂಬತ್ತಾರು ದಿನಗಳು ಇವೆ. ಇದರಲ್ಲಿ ಯಾವುದೇ ದಿನದಂದು ನೀವು ಪಂಡಿತರ ಸಲಹೆಯ ಮೇರೆಗೆ ಶ್ರಾದ್ದವನ್ನು ಮಾಡಬಹುದು. ಶ್ರಾದ್ದ ಪಕ್ಷದಲ್ಲಿ ತಿಥಿ ನೆನಪಿಲ್ಲದ ಕಾರಣ ಪೂರ್ವಜರಿಗೆ ನಮನವನ್ನು ಸಲ್ಲಿಸಲು ಸಾಧ್ಯವಾಗದೇ ಇದ್ದರೆ ಸರ್ವಪಿತೃ ಅಮಾವಾಸ್ಯೆ ಅಂದರೆ mahalaya amavasye ಶ್radh ಮಾಡುವುದರಿಂದ ಪೂರ್ವಜರ ಆತ್ಮಕ್ಕೆ ಮೋಕ್ಷ ದೊರೆಯುತ್ತದೆ. ಬಿಹಾರದ ಅತ್ಯಂತ ಪ್ರಸಿದ್ಧವಾದ ಸ್ಥಳಗಳಲ್ಲಿ ಒಂದಾದ ಗಯಾದಲ್ಲಿ ನೀವು ಪಿತೃದೋಷ ಪೂಜೆಯನ್ನು ಮಾಡಬಹುದು. ಪಿತೃಪಕ್ಷದಲ್ಲಿ ನಾವು ಪಿತೃಗಳಿಗೆ ಗೌರವವನ್ನು ಸಲ್ಲಿಸಲು ಅವರಿಗೆ shradh ಮತ್ತು ತರ್ಪಣವನ್ನು ನೀಡುತ್ತೇವೆ. ಈ ಸಮಯದಲ್ಲಿ ಅವರನ್ನು ಗೌರವಿಸುವುದರಿಂದ ಪಿತೃದೋಷವು ದೂರವಾಗುತ್ತದೆ ಎನ್ನುವಂತಹ ನಂಬಿಕೆ ಇದೆ. ಅಕ್ಟೋಬರ್ ಎರಡನೆಯ ತಾರೀಕಿನ ಪಿತೃಪಕ್ಷ ಮುಕ್ತಾಯವಾಗುವಂತಹ ದಿನವನ್ನು mahalaya amavasye ಎಂದು ಕರೆಯುತ್ತಾರೆ. mahalaya ಅಮಾವಾಸ್ಯೆಯನ್ನು ಸರ್ವಪಿತೃ ಅಮಾವಾಸ್ಯೆ ಅಂತ ಕೂಡ ಕರೆಯಲಾಗುತ್ತದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಕನ್ನಡಿಗರನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ತಾ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್. ಧನ್ಯವಾದಗಳು ಸ್ನೇಹಿತರೆ.